ಸಿದ್ದರಾಮಯ್ಯ ಅವರೇ ಇದಕ್ಕೆ ಆಶೀರ್ವಾದ ಮಾಡ್ತಾ ಇದ್ದಾರೆ.
ಎಲ್ಲ ಫ್ರೀ ಮಾಡಿ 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 ಆಟ.
ನಾನು ಹೇಳಲ್ಲ.
ಎಲ್ಲ ನಾವೇನ್ ಕೇಳಿರ್ಲಿಲ್ಲ ಫ್ರೀ ಕೊಡಿ ಯಾವ್ದೇ.
ಅಲ್ಲಿ ಜಾಸ್ತಿ ಮಾಡ್ತಾರೆ, ಇಲ್ಲಿ ಫ್ರೀ ಅಂತ ಕೊಡ್ತಾರೆ.
ಎಲ್ರಿಗೂ ನಮಸ್ಕಾರ, Loginnewzಗೆ ಸ್ವಾಗತ. ನಾನು ನಿಮ್ಮ ಮಂಜೇಶ್. ವೀಕ್ಷಕರೇ, ನಮ್ಮ ರಾಜ್ಯದ ಈಗಿನ ಪರಿಸ್ಥಿತಿ ಹೇಗಿದೆ ಅಂತ, ಇದ್ರ ಬಗ್ಗೆ ನಮ್ಮ ಜನ ಏನ್ ಹೇಳ್ತಾರೆ ಅಂತ ಒಂದ್ಸಲಿ ಕೇಳ್ಕೊಂಡು ಬರೋಣ. ಕರ್ನಾಟಕದ ಪರಿಸ್ಥಿತಿ ಯಾವ ತರ ಇದೆ ನಿಮ್ಮ ಪ್ರಕಾರ?
ತುಂಬ ಹಾಳಾಗಿದೆ ಸರ್. BJP government ಇದ್ದಾಗಲೇ ಚೆನ್ನಾಗಿತ್ತು. ಅಪ್ಪ ಇವರೆಲ್ಲ ಫ್ರೀ ಫ್ರೀ ಅಂತ ಮಾಡಿ ಎಲ್ಲ ರೇಟೆಲ್ಲ ಜಾಸ್ತಿ ಮಾಡಿದ್ದಾರೆ ಸರ್. ಅಲ್ಲಿ ಜಾಸ್ತಿ ಮಾಡ್ತಾರೆ, ಇಲ್ಲಿ ಫ್ರೀ ಅಂತ ಕೊಡ್ತಾರೆ. ಏನು ಪ್ರಯೋಜನ ಅದು? ಅದ್ರ ಬದಲು ಇವರು ನಿರುದ್ಯೋಗಿಗಳನ್ನ ಹುಡುಕಿ ಅವರಿಗೆ ಕೆಲಸ ಕೊಡುವಂಥ ಒಂದು ಕಾರ್ಯಕ್ರಮ ಮಾಡಿದ್ರೆ ಅದು ಮೆಚ್ಕೊಳ್ಳುವಂಥ ಕೆಲಸ. ಇವರೆಲ್ಲ ಫ್ರೀ ಕೊಟ್ಬಿಟ್ಟು ದುಡಿಯೋ ಕೈಗೆ ಅದೇ ಅದೇ ಮಕ್ಳುಗಳಿಗೆ 2000 ಕೊಡ್ತೀನಿ ಅಂತ ಅಂದರು, ಅಂಥವ್ರ ಕೈಗೆ ಕೆಲಸ ಕೊಡಲಿ ಸರ್, ಅವ್ರು ದುಡಿತಾರೆ. ಇವ್ರು ದುಡ್ಡು ಕೊಟ್ಬಿಟ್ಟು ದುಡ್ಡಿನ ಆಸೆ ತೋರಿಸಿದ್ರೆ ಯಾರು ತಾನೇ ಅದನ್ನು ಯಾರೂ ಇಷ್ಟಪಡಲ್ಲ ಸರ್. ಈಗ ನಮ್ಮ ಮಕ್ಕಳೇ ಆಗಲಿ ಬರೀ 2000 ರೂಪಾಯಿ ತಗೊಳಕ್ಕೆ ನಾವು ಇಷ್ಟಪಡ್ತೀವ? ಅವ್ನು ಓದ್ಸಿರೋದು ಏನಕ್ಕೆ? ಅವ್ನು ಓದಿ ಒಳ್ಳೆ ಕೆಲಸ ಆಗಿ ವಿದ್ಯಾವಂತನಾಗಿ ದುಡಿಮೆ ಆಗಲಿ ಅಲ್ವಾ?
ಖರ್ಚು ಮಾಡಿ ಓದಿಸಿ.
ಅದನ್ನು ಬಿಟ್ಬಿಟ್ಟು ಇವರು 2000 ರೂಪಾಯಿ ಕೊಡೋಕ್ಕೋಸ್ಕರ ಅವ್ನಿಗೆ ಓದಿಸೋದಾ? ತಪ್ಪಲ್ವಾ ಅದು? ಅಂಥವ್ರನ್ನ ಇವರು ಹುಡುಕಿ ಅವ್ರಿಗೆಲ್ಲ ಕೆಲಸ ಕೊಡುವಂಥ ಇವರೊಂದು ಕಾರ್ಯಕ್ರಮ ಮಾಡಿದ್ರೆ ತುಂಬ ಚೆನ್ನಾಗಿ. ಅದ್ರ ಬದಲು ಎಲ್ಲ ಅಕ್ಕಿ ಫ್ರೀ, ಕರೆಂಟ್ ಫ್ರೀ, ಬಸ್ಗಳೆಲ್ಲ ಫ್ರೀ ಕೊಟ್ಟು ಇದು ಒಳ್ಳೆ ಬೆಳವಣಿಗೆ ಅಲ್ಲ ಸರ್.
ಗೊತ್ತಿಲ್ಲ, ಐಡಿಯಾ ಇಲ್ಲ.
ಅಲ್ಲ, ಈಗ ಪ್ರೆಸೆಂಟ್ ಕರ್ನಾಟಕದ ಪರಿಸ್ಥಿತಿ, ಈಗ ಫ್ರೀ ಬಸ್ ಬಿಟ್ಟಿರ್ಬೋದು, ಪ್ರತಿಯೊಂದು ಫ್ರೀ ಅಲ್ಲ,
ಸದ್ಯಕ್ಕೆ ಲಾಸಲ್ಲಿ ನಡೀತಾ ಇದೆ ಅನ್ಸುತ್ತೆ ಗೌರ್ಮೆಂಟ್.
ಯಾವ್ದು?
ಅದೇ ಈ ಥರ ಫ್ರೀ ಎಲ್ಲ ನಾವೇನು ಕೇಳಿರ್ಲಿಲ್ಲ ಫ್ರೀ ಕೊಡಿ ಯಾವುದೇ ಲೇಡೀಸ್ ಆಗಲಿ ಏನಾಗಲಿ, ನಮ್ಮ ಪಾಡಿಗೆ ನಾವು ಹೆಂಗೋ ಜೀವನ ನಡೀತಿದ್ದು. ಬಟ್ ಗೌರ್ಮೆಂಟ್ ಲಾಸ್ ಮಾಡ್ಕೊಂಡು ಕೊಡೋ ಅಂತ ಅವಶ್ಯಕತೆ ಏನೂ ಇರಲಿಲ್ಲ. ಏನೋ ಕೊಟ್ಟಿದ್ದಾರೆ, ಏನೋ ಜನ ಅವ್ರಿಗೆ ನಂಬಿ ಓಟ್ ಹಾಕಿದ್ದಕ್ಕೆ ಏನೋ ಒಂದು ಮಾಡ್ತಿದ್ದಾರೆ.
ಕರ್ನಾಟಕದ ಪರಿಸ್ಥಿತಿ ಸರ್, ಈಗ ನೀವು ಆಟೋ ಡ್ರೈವರ್ ಆಗಿದ್ದೀರಿ, ನಿಮ್ಮ ಕರ್ನಾಟಕದ ಪರಿಸ್ಥಿತಿ ಇವಾಗ ಯಾವ ತರ ಇದೆ?
ಫುಲ್ ಇದಿದೆ ಸರ್, ಫುಲ್ಲು ಹೇಳ್ಕೊಳ್ಳಂಗಿಲ್ಲ, ಆ ಥರ ಇದೆ.
ಯಾವ್ದು ಏನ್ ಪ್ರಾಬ್ಲಮ್ ಅಂತ ಹೇಳಿದ್ರೆ?
ಅದೇ ಎಲ್ಲ ಫ್ರೀ ಮಾಡಿ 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 ಆಟೋದವರು ಅಂತೂ ಫುಲ್ಲು ಮನ್ಸ್ಬಿಡವ್ರೆ. ಏನೂ ಇಲ್ಲ. ಬೆಳಗ್ಗೆ ಒಂದು 8 ಗಂಟೆಲಿ ಬಂದು ಒಂದು ಬೋಣಿ ಮಾಡಿದ್ದೀವಿ ಅಷ್ಟೇ. ಇನ್ನೂ ಇಲ್ಲಿ ಗಂಟೆ ಆಗಿದೆ, ಒಂದು ಬಾವಿ ಇದೆ.
ಅಲ್ಲ, ಏನ್ ಲೇಡೀಸ್ಗಳು ಯಾರು ಆಟೋಗೆ ಬರ್ತಾ ಇಲ್ವಾ?
ಯಾರೂ ಬರ್ತಾಯಿಲ್ಲ ಸರ್. ಎಲ್ಲ ಒಂದು 3 ಜನ 4 ಜನ ಸೇರ್ಕೊಂಡು ಸೇರ್ಕೊಂಡು ಬಸ್ಸು ಎಲ್ಲ.
ಮತ್ತೆ ಜೀವನ ಹೆಂಗ್ ನಡೀತಿದೆ ಸರ್?
ಅದೇ ಹೇಳ್ತಲ್ಲ, ಹೇಳೋಕ್ಕಾಯ್ತಲ್ಲ, ಬಿಟ್ಕೊಳ್ಳೋಕ್ಕಾಯ್ತಾ ಇಲ್ಲ. ಇನ್ನು ಬೇರೆ ಮಾರೈತೆ ಇದೇ ಇಲ್ಲ, ಅದರಿಂದ ಮಾತ್ರ ಹೋಯ್ತಾ ಇದ್ದೀವಿ.
ನಿಮ್ಮ ಪ್ರಕಾರ ನಮ್ಮ ಕರ್ನಾಟಕದ ಪರಿಸ್ಥಿತಿ ಯಾವ ತರ ಇದೆ?
ಕೆಟ್ಟು ಇಲ್ಲ, ಚೆನ್ನಾಗೂ ಇಲ್ಲ ಅಂತ ಹೇಳ್ಬೋದು. ಎರಡು ಸೇಮ್ ಸಮ ಸಮ ಇದೆ, ಏನು ಹೇಳೋಕ್ಕಾಗಲ್ಲ, ಏನು ಹೇಳೋಕ್ಕಾಗಲ್ಲ.
ಏನು ಹೇಳಕ್ಕಾಗಲ್ಲ.
ಖರ್ಗೆ ಅವ್ರು ಆಗ್ಬೋದು, ಕರ್ನಾಟಕದವರು ಅದರಲ್ಲೂ ಖಂಡಿತ ಆಗ್ಬೋದು.
ಸರ್, ಈಗ ಕರ್ನಾಟಕ ಅನ್ನೋ ಕಾನ್ಸೆಪ್ಟ್ ಬಂದಾಗ ಇನ್ನೊಂದು ಕ್ವಶನ್ ಕೇಳ್ಬೋದು, ನಮ್ಮ ಕರ್ನಾಟಕದ ಪರಿಸ್ಥಿತಿ ಇವಾಗ ಯಾವ ತರ ಇದೆ?
ಸರ್, ಇವಾಗ ಪರಿಸ್ಥಿತಿ ನಾವು ಹೇಳೋಕ್ಕಾಗಲ್ಲ, ಅದೇನು ಮಾಡೋಕ್ಕಾಗಲ್ಲ.
ಹಂಗಾರೆ ನಿಮ್ಮ ಪ್ರಕಾರ ತುಂಬಾ ಕಷ್ಟ ಇದೆ ಅಂತ ಹೇಳ್ತಾರೆ.
ಖಂಡಿತವಾಗ್ಲೂ ಕಷ್ಟ ಇದೆ ಇವಾಗ.
ಯಾವ ತರ ಕಷ್ಟ ಇದೆ ಸರ್?
ಸರ್, ಕಷ್ಟಗಳು ನೋಡ್ತಾ ಇದೀವಲ್ಲ, ಎಂಪ್ಲಾಯ್ದು ಈ ಭಾಗ್ಯಗಳು ಕೊಟ್ಕೊಂಡು ಪ್ರತಿಯೊಂದು ಇವತ್ತು ಎಲ್ಲ ಭಾಗ್ಯಗಳು ಕೊಟ್ಟು ಏನಾಗಿದೆ ಅಂತ ದೇಶ ಯಾವ ಥರ ಹೋಗ್ತಾ ಇದೆ ಅನ್ನೋದು ಗೊತ್ತಿದೆ. ಅದರಿಂದ ಇದಾಗಿದೆ.
ಸರ್, ನಿಮ್ಮ ಪ್ರಕಾರ ಈಗ ನಮ್ಮ ಕರ್ನಾಟಕದ ಪರಿಸ್ಥಿತಿ ಯಾವ ತರ ಇದೆ?
ತುಂಬ ಜಟಿಲವಾಗಿದೆ.
ಯಾವ ತರ ಸರ್?
ಅವರು 5 ಗ್ಯಾರಂಟಿ ಕೊಟ್ಟು ಅದನ್ನು ಸರಿದೂಗಿಸೋಕ್ಕೋಸ್ಕರ ಜನಸಾಮಾನ್ಯರ ಮೇಲೆ ತುಂಬ ಒತ್ತಡವನ್ನು ಹೇರ್ತಾ ಇದ್ದಾರೆ. ಹೀಗಾಗಿ ಸರ್ಕಾರ ತುಂಬ ಇಕ್ಕಟ್ಟಿನಲ್ಲಿ, ಅಂದರೆ ಹಣಕಾಸು ಪರಿಸ್ಥಿತಿಯಲ್ಲಿ ಸುಧಾರಿಸೋದು ಸ್ವಲ್ಪ ಕಷ್ಟ ಇದೆ. ಅದನ್ನು ಜನಸಾಮಾನ್ಯರ ಮೇಲೆ ಹಾಕಿದ್ದಾರೆ.
ಸರ್, ಈಗ ನಿಮ್ಮ ಪ್ರಕಾರ ಸರ್, ನಮ್ಮ ಕರ್ನಾಟಕದ ಪರಿಸ್ಥಿತಿ ಸರ್ ಯಾವ ತರ ಇದೆ?
ನಮ್ಮ ಕರ್ನಾಟಕದ ಪರಿಸ್ಥಿತಿ ಹೇಳಬೇಕು ಅಂದರೆ ತುಂಬ ಚಿಂತಾಜನಕ. ಯಾಕೆಂದರೆ ಸಿದ್ದರಾಮಯ್ಯವರು ಒಬ್ಬರು ಇಲ್ಲ ಅಂದಿದ್ರೆ ಇದು ಧೂಳಿಪಟ, ಅದು ಎರಡು ಮಾತಿಲ್ಲ.
ಈ ಕೆಲವರು ಹೇಳ್ತಾ ಇದ್ದಾರೆ ಆಲ್ರೆಡಿ ಧೂಳಿಪಟ ಆಗ್ಬಿಟ್ಟಿದೆ ಫ್ರೀ.
ಇಲ್ಲ, ಅವ್ರು ಕಂಟ್ರೋಲ್ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯವರು. ಎಲ್ಲೆಲ್ಲಿ ಇದು ಆರ್ಥಿಕವಾಗಿ ಎಲ್ಲೆಲ್ಲಿ ತರಬೇಕು ಅದನ್ನು ತಗೊಂಡು ಬರೋ ಮೂಲನ ಹುಡುಕಿ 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 ಪ್ಯಾಚಪ್ ಮಾಡ್ತಾ ಇದ್ದಾರೆ ಹೊರತು ಆ ಸಿದ್ದರಾಮಯ್ಯವರು ಇಲ್ಲ ಅಂದಿದ್ರೆ ಇದು ಯಾವತ್ತೂ ದಿವಾಳಿ ಎದ್ದೋಗೋದು ಈ ಸರ್ಕಾರ. ಸಿದ್ದರಾಮಯ್ಯವರೇ ಇದಕ್ಕೆ ಆಶೀರ್ವಾದ ಮಾಡ್ತಾ ಇದ್ದಾರೆ ಅನ್ನೋದು. ಬಟ್ ಅವರು ಒಂದು ಏನಾದ್ರೂ ಅವರು ಒಳ್ಳೇದು ಮಾಡಬೇಕು ಪ್ರಜೆಗಳಿಗೆ ಅಂದರೆ, ಜನಗಳಿಗೆ ಅಂದರೆ, ಈ ಬಿಟ್ಟಿ ಭಾಗ್ಯ ಕೂಡ ಕೊಟ್ಟು ಇಲ್ಲಿ ನಮ್ಮ ಈಗ ಹೆಂಡ್ತಿಗೆ ಬಿಟ್ಟಿ ಭಾಗ್ಯ ಕೊಟ್ಟು ಗಂಡಂತ ಕಿತ್ಕೊಂತ ಅಲ್ಲಿ ಕೊಟ್ಟು ಅದು ತಪ್ಪು, ತಪ್ಪಲ್ವಾ ಅದು? ಈಗ ಒಂದು ಉದಾಹರಣೆ ಹೇಳ್ತೀನಿ, ತಪ್ಪಾಗಿ ತಿಳ್ಕೊಬಾರ್ದು. ಹೆಂಡ್ತಿಗೆ 10 ರೂಪಾಯಿ ಕೊಟ್ಟು ಬಸ್ ಚಾರ್ಜು ಬಸ್ ಹತ್ತಿಸಿದ್ರೆ ಇಲ್ಲಿ ಗಂಡ ಪ್ರತಿದಿನ 40 ರೂಪಾಯಿ ಕಟ್ತಾ ಇರ್ತಾನೆ. ಅದು 20 ರೂಪಾಯಿದೆ ಆ ಕಡೆ ಈ ಕಡೆ ಬರೋದು 20 ರೂಪಾಯಿ ಆದರೆ ಇಲ್ಲಿ ಪ್ರತಿದಿನ 40 ರೂಪಾಯಿ ಎಕ್ಸ್ಟ್ರಾ ಕಟ್ಟಿದ್ರೆ ಒಬ್ಬ ಮನೆಯಲ್ಲಿ ಯಾರಿಗೊರೆ? ಸಂಸಾರಕ್ಕೊರೆ ಖಂಡಿತ ಅಲ್ವಾ? ಇದನ್ನು ಮಾಡ್ತಾ ಇದ್ದಾರೆ.